ಇಂದಿಗೆ ನನ್ನ ವಿದ್ಯಾಭ್ಯಾಸ ಮುಗಿದು ಏಷ್ಯಾದಲ್ಲಿ ಅತಿ ಹೆಚ್ಚು ಹಾಸಿಗೆಗಳ ಸಾಮರ್ಥ್ಯವುಳ್ಳ ಹೃದ್ರೋಗ ಸಂಸ್ಥೆ ಶ್ರೀ ಜಯದೇವ ಆಸ್ಪತ್ರೆಯಲ್ಲಿ ಡಾಕ್ಟರ್ ಆಗಿ ಜನಗಳ ಸೇವೆ ಮಾಡುವ ಅವಕಾಶ ಸಿಕ್ಕಿದೆ. ನಾನು ಕಷ್ಟಪಟ್ಟು ಓದಿದರ ಪರಿಶ್ರಮಕ್ಕೆ ಇಂದು ತಕ್ಕ ಪ್ರತಿಫಲ ಸಿಕ್ಕಿದೆ. ನಾನು ಈ ಮಟ್ಟಕ್ಕೆ ಬೆಳೆಯಲು ಕಾರಣರಾದ ಆ ಸ್ವಾಮೀಜಿಗಳಿಗೆ ಎಷ್ಟು ನಮಸ್ಕಾರ ಹೇಳಿದರೂ ಸಾಲದು. ನಾನೊಬ್ಬ ಅನಾಥ ಮಗುವಾಗಿ ಸ್ವಾಮೀಜಿಗಳ ಆಶ್ರಮದ ಗೂಡನ್ನ ಸೇರಿ ನನಗೆ ಅನ್ನ, ನೀರು, ಊಟ, ಬಟ್ಟೆ ಎಲ್ಲವನ್ನೂ ಕೊಟ್ಟು ಚಿಕ್ಕಂದಿನಿಂದ ಇಲ್ಲಿಯವರೆಗೆ ವಿದ್ಯಾರ್ಜನೆಯನ್ನ ಮಾಡಿಸಿದ ಆ ನನ್ನ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಗಳ ಪಾದಪೂಜೆ ಮಾಡಬೇಕಾದದ್ದು ನನ್ನ ಕರ್ತವ್ಯ. ಈಗ ಡಾಕ್ಟರ್ ಟ್ರೈನಿಂಗಿಗೆ ಅಮೆರಿಕಕ್ಕೆ ಹೋಗಲು ಸರ್ಕಾರದಿಂದ ಉಚಿತ ಅವಕಾಶ ಸಿಕ್ಕಿದೆ. ಈ ಅವಕಾಶವನ್ನು ಬಳಸಿಕೊಂಡು ಅನಂತರ ನನ್ನ ವೃತ್ತಿಯನ್ನ ಪ್ರಾರಂಭ ಮಾಡ್ತೀನಿ.
Rakesh, congratulation.
Thank you Amrutha.
ಅಲ್ಲ, ಡಾಕ್ಟರ್ ಕೋರ್ಸ್ ಮುಗಿಸಿ ಅಮೇರಿಕಾಗೆ ಹೋಗ್ತಾ ಇರೋದಾ? ನಾನು ನ್ಯೂಸ್ ಪೇಪರಲ್ಲಿ ನೋಡಿದೆ, ತುಂಬ ಸಂತೋಷ ಆಯಿತು.
ನಿನಗೆ ಹೇಳ್ಬೇಕಂತ ಹುಡ್ಕಾಡ್ದೆ, ಫೋನ್ ಕೂಡ ಮಾಡಿದೆ, ಸ್ವಿಚ್ ಆಫ್ ಬಂತು. ನೀನು ನಿಮ್ಮ ಅಣ್ಣನ ಮದುವೆಯಲ್ಲಿ ಬ್ಯುಸಿ ಇರ್ಬೇಕಂತ ಸುಮ್ಮನಾದೆ. ನಿಮ್ಮ ಅಣ್ಣನ ಮದುವೆ ಕೂಡ ಬರೋದಕ್ಕಾಗ್ಲಿಲ್ಲ. ದಯವಿಟ್ಟು ಬೇಜಾರು ಮಾಡ್ಕೊಡ್ಬೇಡಿ. ನಿಮ್ಮ ಅಣ್ಣನ ಮದುವೆಗೆ ಬಂದು ನಿಮ್ಮ ಕುಟುಂಬದವರೆಲ್ಲರನ್ನ ಭೇಟಿ ಮಾಡಬೇಕೆನ್ನುವ ಆಸೆ ನನಗೂ ಇತ್ತು.
ಪರವಾಗಿಲ್ಲ ಬಿಡಿ, ಪರವಾಗಿಲ್ಲ ರಾಕೇಶ್, ನೀವು ತು ಕೂಡ ತುಂಬ ಬ್ಯುಸಿ ಇದ್ರಿ ಅನಿಸುತ್ತೆ. ಫಸ್ಟು ನಿಮ್ಮ ಕೆಲಸನ ಟ್ರೈನಿಂಗ್ ಮುಗಿಸ್ಕೊಂಡು ಬನ್ನಿ, ಆಮೇಲೆ ನಮ್ಮ ಊರಿಗೆ ಕರ್ಕೊಂಡೋಗಿ ನಮ್ಮಪ್ಪ ಮತ್ತು ನನ್ನ ಅಣ್ಣಂದಿರನ್ನ ನಮ್ಮ ಅತ್ತಿಗೆನ ಪರಿಚಯ ಮಾಡಿಸ್ಕೊಡ್ತೀನಿ.
ಅಷ್ಟಾದ್ರೆ ಸಾಲದು ಅಮೃತ. ನಿಮ್ಮ ಮನೆಗೆ ಬಂದ ಮೇಲೆ ಮೂರು ದಿನ ಅಲ್ಲೇ ಇದ್ದು ಹೋಳಿಗೆ ಒಬ್ಬಟ್ಟು ಊಟ ಮಾಡಿ ನಿಮ್ಮ ಊರನ್ನೆಲ್ಲ ಜಾಲಿಯಾಗಿ ಸುತ್ತಾಡಿಕೊಂಡಿರ್ಬೇಕೆನ್ನೋದೇ ನನ್ನ ಆಸೆ.
ಅಷ್ಟೇ ತಾನೇ, ನಮಗೂ ಅದೇ ಆಸೆ ಇದೆ. ಅತಿಥಿ ದೇವೋಭವ ಅನ್ನಂಗೆ ನಿಮ್ಮನ್ನು ಕರ್ಕೊಂಡೋಗಿ ಸತ್ಕಾರ ಮಾಡೋದೇ ನಮ್ಮ ಕರ್ತವ್ಯ ಅಲ್ವಾ? ಖಂಡಿತ ಮಾಡಿರಂತೆ. ಅದು ಅಲ್ಲದೆ ಫಸ್ಟು ನಿಮ್ಮ ಟ್ರೈನಿಂಗ್ನ ಮುಗಿಸ್ಕೊಂಡು ಸಂತೋಷವಾಗಿ ಈ ತಾಯ್ನಾಡಿಗೆ ಬನ್ನಿ, ಅಷ್ಟೇ ಸಾಕು.
ತುಂಬಾ ಸಂತೋಷ ಅಮೃತ, ನಿನ್ನ ಮಾತು ನನ್ನ ಮನಮುಟ್ಟಿತು. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಔದೋದನಬೇಕು ಎಂಬ ಕವಿಯ ವಾಣಿಯಂತೆ ನಿನ್ನ ಒಂದೊಂದು ಮಾತುಗಳನ್ನ ಕೇಳ್ತಾ ಇದ್ರೆ ಇನ್ನೂ ಕೇಳ್ತಾನೆ ಇರಬೇಕು ಅನ್ಸುತ್ತೆ. ಅಂದಾಗೆ ಅಮೃತ, ನಿನ್ನ ಬಳಿ ಒಂದು ಮುಖ್ಯವಾದ ವಿಚಾರವನ್ನ ಮಾತನಾಡಬೇಕಿತ್ತು. ಇರಲಿ, ಪ್ರವಾಸ ಮುಗಿಸಿ ಬಂದ ನಂತರ ಮಾತನಾಡ್ತೀನಿ.
ಹೌದಾ? ನೋಡಿ ರಾಕೇಶ್, ನೀವು ಏನೇ ಮುಗಿಸ್ಕೊಂಡು ಬಂದರೂ ಮನಸ್ಸಲ್ಲಿರೋದ ಅವಾಗಲೇ ಹೇಳ್ಬಿಡ್ಬೇಕು. ಅದೇನು ಅಂತ ಮನಸ್ಸಲ್ಲಿ ಬಚ್ಚಿಟ್ಕೊಳ್ದೆ ನನ್ನ ಹತ್ರ ಹೇಳಿ.
ಅಮೃತ, ಅದು ತುಂಬಾ ರಹಸ್ಯವಾದ ಮಾತು. ನಾನು ಬಂದು ಹೇಳುವವರೆಗೆ ನೀನು ಕಾಯಬೇಕು ಅಷ್ಟೇ.
ಅಲ್ಲ, ರಹಸ್ಯವಾದ ವಿಷಯ ಅಂತೀರಾ, ಅಲ್ಲಿವರೆಗೂ ನಾನು ಕಾಯೋಕ್ಕಾಗುತ್ತಾ? ನನ್ನ ಮನಸ್ಸು ಕಾತೊರಿತಾ ಇರುತ್ತೆ. ಅದೇನಂತ ಹೇಳಿ ರಾಕೇಶ್.
ಸರಿ ಅಮೃತ, ಹೇಳ್ತೀನಿ, ಆದರೆ ನೀನು ಬೇಜಾರು ಮಾಡ್ಕೊಳ್ಬಾರ್ದು.
ಅಯ್ಯೋ
ಯಾಕಂದ್ರೆ ನನ್ನ ಮನಸ್ಸಿನ ಭಾವನೆಗಳು ನಿನಗೆ ತುಂಬಾ ನೋವು ಕೊಡ್ಬೋದು, ಇಲ್ಲ ತುಂಬಾ ಖುಷಿನೂ ಕೊಡ್ಬೋದು.
ರಾಕ್
ನನ್ನ ಹೃದಯದ ತೊಳಲಾಟವನ್ನ ತಿಳಿಸುವ ಸಮಯ ಈಗ ಒದಗಿ ಬಂದಿದೆ ಅನ್ಕೋತೀನಿ.
ರಾಕೇಶ್, ನನ್ನ ಮನಸ್ಸಿಗೆ ನೀವು ಯಾವತ್ತೂ ಬೇಜಾರು ಮಾಡ್ಕೊಳ್ಳೋಂಥ ವಿಷಯನ ಹೇಳಲ್ಲ ಅಂತ ನಾನು ತಿಳ್ಕೊಂಡಿದ್ದೀನಿ. ಒಳ್ಳೆ ವಿಷಯ ಆದರೆ ಗೌರವ ಕೊಡ್ತೀನಿ, ಏನಾದರೂ ನನ್ನ ಮನ್ಸಿಗೆ ಬೇಜಾರಾಗೋಂಥ ವಿಷಯ ಏನಾದರೂ ಆಯಿತು ಅಂದರೆ ಬೇಡ ಅಂತೀನಿ. ಅದೇನಂತ ಹೇಳಿ.
ಅದು ಅಮೃತ, ನಾನು ನಿನ್ನನ್ನು ಇಷ್ಟಪಡ್ತಾ ಇದ್ದೀನಿ. ನಾನು ನಿನ್ನನ್ನು ತುಂಬ ತುಂಬ ಪ್ರೀತಿಸ್ತಾ ಇದ್ದೀನಿ. ನನ್ನ ಹೃದಯದ ಜಾಗವನ್ನು ಖಾಲಿ ಇಟ್ಕೊಂಡು ನಿನ್ನ ಪ್ರೀತಿಗಾಗಿ ಹಂಬಲಿಸ್ತಾ ಇದ್ದೀನಿ. ನೀನು ನನ್ನ ಪ್ರೀತಿಸ್ತೀಯಾ?
ಹ್ಞೂ ರಾಕೇಶ್, ನಿಮ್ಮ ಪ್ರೀತಿಗೆ ನಾನು ಯಾವತ್ತೂ ಏನು ಹೇಳಬೇಕು ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ನಿಮ್ಮ ವಿಶಾಲವಾದ ನಿಮ್ಮ ಹೃದಯವಂತಿಕೆನ ಎಷ್ಟು ಕೊಂಡಾಡಿದ್ರೂ ಸಾಲದು. ಅಂಥ ಹೃದಯವಂತಿಕೆ ಇರೋರ ಸಾವಿರಾರು ಹೆಣ್ಮಕ್ಳು ಕಣ್ಣು ಮುಚ್ಕೊಂಡು ನಿಮ್ಮ ಪ್ರೀತಿ ಮಾಡ್ತಾರೆ. ಆದರೆ ನನಗಂತೂ ಸಾಧ್ಯವಿಲ್ಲ. ಅದನ್ನು ಇಲ್ಲಿಗೆ ಮರ್ತ್ಬಿಟ್ಟು ನಾವಿಬ್ಬರು ಕೊನೆವರೆಗೂ ಸ್ನೇಹಿತರಾಗಿರೋಣ, ಪ್ಲೀಸ್.
ಅಮೃತ, ಹಾಗೆಲ್ಲ ಮಾತಾಡಬೇಡ. ನಿನ್ನನ್ನು ಬಿಟ್ಟು ಬದುಕುವ ಶಕ್ತಿ ನನಗಿಲ್ಲ. ನೀನು ನನ್ನ ಪ್ರೀತಿಯ ಆರಾಧ್ಯ ದೇವತೆ. ನನ್ನ ಕನಸು ಮನಸ್ಸಿನ ತುಂಬೆಲ್ಲ ನೀನೇ ತುಂಬಿಕೊಂಡಿದ್ದೀಯ. ನನ್ನ ಪ್ರೀತಿ ನಿರ್ಮಲವಾದದ್ದು. ಈ ಪ್ರೀತಿಯಲ್ಲಿ ಕಪಟ ಮೋಸ ಇಲ್ಲ ಅಮೃತ. ನನ್ನನ್ನು ನಂಬಿ ನನ್ನ ಪ್ರೀತಿಗೆ ಜೀವ ಕೊಡು ಅಮೃತ, ಜೀವ ಕೊಡು.
ರಾಕೇಶ್, ಯಾಕೆ ನನ್ನ ಮಾತನ್ನು ನೀವು ಅರ್ಥ ಮಾಡ್ಕೊಳ್ತಾ ಇಲ್ಲ? ನೋಡಿ, ನಮ್ಮ ತಂದೆ ಈ ಊರಿನಲ್ಲಿ ಒಬ್ಬ ದೊಡ್ಡ ಗಣ್ಯಾವತಿ. ಆ ವ್ಯಕ್ತಿಗೆ ನಾನೇನಾದರೂ ಪ್ರೀತಿಸಿ ಓಡೋದೆ ಅಂತ ಏನಾದರೂ ನಮ್ಮ ಅಪ್ಪಂಗೆ ಗೊತ್ತಾಯಿತು ಅಂದರೆ ಈ ಊರಲ್ಲಿ ತಲೆ ತಗ್ಗಿ ನಡಿಬೇಕಾಗತ್ತೆ. ಅದು ನನಗಿಷ್ಟ ಆಗಲ್ಲ. ಅದಕ್ಕೆ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ರಾಕೇಶ್.
ಅಮೃತ, ಅಷ್ಟೇ ತಾನೇ? ನಾವು ಪ್ರೀತಿ ಮಾಡಿ ಓಡಿ ಹೋಗಿ ಮದುವೆ ಆಗುವ ಪ್ರಸಂಗನೇ ಬರಲ್ಲ. ನಿಮ್ಮ ತಂದೆಯವರ ಹತ್ತಿರ ಸ್ವಾಮೀಜಿಗಳ ಮುಖಾಂತರ ಮಾತನಾಡಿಸಿ ಅವರ ಒಪ್ಪಿಗೆ ಪಡೆದೇ ಮದುವೆ ಆಗುವ. ನಿಮ್ಮ ತಂದೆಯವರನ್ನು ಮದುವೆಗೆ ಒಪ್ಪಿಸುವ ಜವಾಬ್ದಾರಿ ನನ್ನದು, ಸರಿ ತಾನೇ?
ಅಂದರೆ ನಮ್ಮ ತಂದೆ ಒಪ್ಪಿಗೆ ತಗೊಂಡು ಖಂಡಿತ ನಿಮ್ಮ ಮದುವೆ ಆಗ್ತೀರಾ?
ಖಂಡಿತ ಆಗ್ತೇನೆ. ಆದರೆ ಮೊದಲು ನೀನು ನನ್ನ ಪ್ರೀತಿನ ಒಪ್ಕೋ.
ಆಯಿತು, ನಿಮ್ಮಂಥವ್ರನ್ನ ಪಡೆಯೋಕ್ಕೆ ನಾನು ತುಂಬ ಪುಣ್ಯ ಪಡೆದಿದ್ದೀನಿ.